ಮತ್ತು ಮೂಲಭೂತ ಕರ್ತವ್ಯ ಹಾಗೂ ಖಾಯಂ ಜನತಾ ನ್ಯಾಯಾಲಯ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ನನಗೆ ನೀಡಿರುವಂತಹ ವಿಷಯ ಫಂಡಮೆಂಟಲ್ ರೈಟ್ಸ್ ಅಂಡ್ ಫಂಡಮೆಂಟಲ್ ಡ್ಯೂಟೀಸ್ ಅಂಡ್ ಲೋಕ್ ಅದಾಲತ್ ಸೊ ಬಿಗಿನಿಂಗ್ ವಿತ್ ಫಂಡಮೆಂಟಲ್ ರೈಟ್ಸ್ ವಿ ಹ್ಯಾವ್ ಟು ಫಸ್ಟ್ ಆಫ್ ಅಂಡರ್ಸ್ಟ್ಯಾಂಡ್ ವಾಟ್ ರೈಟ್ ಸೊ ಬಿಗಿನ್ ವಿತ್ ಮೀನಿಂಗ್ ಫಂಡಮೆಂಟಲ್ ರೈಟ್ ಇನ್ ದ ಕಾನ್ಸ್ಟಿಟ್ಯೂಷನ್ ಹ್ಯೂಮನ್ ರೈಟ್ಸ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ದೇ ಆರ್ ವೆರಿ ಡೆವಲಪ್ಮೆಂಟ್ ಡಿಗ್ನಿಟಿ ಇಂಡಿವಿಜುವ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಎಲ್ಲ ನಾಗರಿಕರಿಗೂ ಭದ್ರಪಡಿಸಲಾದ ಮೂಲ ಮಾನವ ಹಕ್ಕುಗಳಾಗಿವೆ ಇವುಗಳನ್ನು ಸಂವಿಧಾನದ ಅನುಚ್ಛೇದ ಹನ್ನೆರಡರಿಂದ ಮೂವತ್ತೈದರ ತನಕ ಸೇರಿಸಲಾಗಿದೆ ಈ ಹಕ್ಕುಗಳು ವ್ಯಕ್ತಿಯ ಅಭಿವೃದ್ಧಿ ಗೌರವ ಮತ್ತು ಸ್ವಾತಂತ್ರ್ಯಕ್ಕೆ ಅವಶ್ಯಕವಾಗಿರುವವು ನೆಕ್ಸ್ಟ್ ಆಬ್ಜೆಕ್ಟಿವ್ ದಟ್ ಇಸ್ ಉದ್ದೇಶ ನೈಸರ್ಗಿಕ ಕಾನೂನು ನೈಸರ್ಗಿಕ ಮತ್ತು ತ್ಯಜಿಸಲಾಗದಂತಹ ಹಕ್ಕುಗಳಿವೆ ಅನ್ನುವುದನ್ನ ಸಿದ್ಧಾಂತ ಪ್ರತಿಪಾದಿಸುತ್ತಾರೆ ಈ ಮನುಷ್ಯನಿಗೆ ಕನಿಷ್ಠ ಖಚಿತವಾದ ಸ್ವಾತಂತ್ರ್ಯ ಬೇಕು ಎನ್ನುವ ಉದ್ದೇಶದಿಂದ ಈ ಮಾನವ ಹಕ್ಕುಗಳನ್ನ ನಿರ್ಮಿಸಿದ್ರು ನ್ ಕಾನ್ಸ್ಟಿಟ್ಯೂಷನ್ ವಿಚ್ ಈ ಹಿನ್ನೆಲೆಯ ಭಾರತೀಯ ಸಂವಿಧಾನದ ಶಿಲ್ಪಿಗಳು ಅಮೆರಿಕದ ಸಂವಿಧಾನದ ಪ್ರೇರಣೆ ಪಡೆದು ಭಾರತೀಯ ಸಂವಿಧಾನದಲ್ಲಿ ಹಕ್ಕುಗಳನ್ನು ಅಂಕಿತಪಡಿಸಿದ್ರು so there are fundamental rights in the constitution of india you might already have studied in your eighth standard and ninth standard which speaks about eight, six fundamental rights